ಏನಕ್ಕೋಸ್ಕರ ಕೋರ್ಟ್ ಮಾಡಿರೋದು ಗೊತ್ತಾ ನಿಮ್ಗೆ? ಕೋರ್ಟ್ನ ಏನಕ್ಕೆ ಮಾಡಿದ್ದಾರೆ ಅಂತ ಗೊತ್ತಾ ನಿಮ್ಗೆ? ಹೇಳಿ, ಯಾರಾದ್ರೂ ಒಬ್ರು ಹೇಳಿ. ನ್ಯಾಯಕ್ಕೋಸ್ಕರ. ಎಲ್ಲಿ ಸಿಗುತ್ತೆ ನ್ಯಾಯ? Very good. ನಿಮ್ಮಲ್ಲಿ ಯಾರಿಗಾದ್ರೂ ಲಾಯರ್ ಆಗ್ಬೇಕು ಇಷ್ಟನಾ? ಲಾಯರ್ ಆಗೋದಕ್ಕೆ ಇಷ್ಟನಾ? ಫಸ್ಟ್ ಲಾಯರ್ ಆಗ್ಬೇಕಲ್ಲ. Very good. ತುಂಬಾ ಜನ ಕೈ ಎತ್ತಿದ್ದೀರಾ. ಎಲ್ಲಿ ಕಾನೂನು ಸಚಿವರು ಇರ್ತಾರೋ ಅಲ್ಲಿ ಲಾಯರ್ಗಳಾಗೋದು ಸಹಜನೇ, ಹೌದಲ್ಲ? ಏನಕ್ಕೆ ಅನ್ಸ್ತು ನಿಮ್ಗೆ ನಾನು ಕೂಡ ಲಾಯರ್ ಆಗ್ಬೇಕು ಅಂತ? ಯಾರಾದ್ರೂ ಒಬ್ರು ಹೇಳ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ಮೊದಲು ಲಾಯರ್ ಆಗ್ಬೇಕು ಅಂದ್ರೆ ತಪ್ಪೋ ಸರಿನೋ ಜೋರಾಗಿ ನಿಮ್ದೇನಿದೆ ಅದನ್ನ ನೀವು ಮಾತಾಡ್ಬೇಕು, ಅದು ಲಾಯರ್, ಹೌದಲ್ಲ? ಹೇಳ್ಬೇಕು ಯಾರಾದ್ರೂ ಹುಡುಗರು ಅಥವಾ ಹುಡುಗಿರು. ಯಾವ ಸ್ಟ್ಯಾಂಡರ್ಡ್ ನೀವೆಲ್ಲ? 1 to 10 ಎಲ್ಲರೂ ಇದ್ದೀರಾ? ಅದಕ್ಕೆ ಕೇಳಿಸೋದಿಲ್ಲ, ಒಬ್ರು ಹೇಳ್ಬೇಕು ಯಾರಾದ್ರೂ. 1 to 8, 4 to 8. ಹೇಳಿ, ಯಾಕೆ ಲಾಯರ್ ಆಗ್ಬೇಕು ನಾನು ಅಂತ. ಬಾ ಮುಂದೆ ಬಾ, ಮುಂದೆ ಬಾ. ಹೇಳು, ನಿನ್ನ ಹೆಸರು ಹೇಳು, ಹೆಸರು. ಹೇಳು. Very good. ಇನ್ಯಾರಾದ್ರೂ ಮಾಡ್ತೀರಾ ಅಷ್ಟು ಧೈರ್ಯನ? ಅಷ್ಟು ಧೈರ್ಯನ ಮಾಡೋದಕ್ಕೆ ಸಾಧ್ಯನ ಯಾರಿಗಾದ್ರೂ? ನೀವೆಲ್ಲ ಚಿಗುರುಗಳು. ಚಿಗುರು ಅಷ್ಟು ಧೈರ್ಯ ಇದ್ರೇನೆ ಒಂದು ಭದ್ರವಾದ ಸಮಾಜನ ಕಟ್ಟೋಕ್ ಸಾಧ್ಯ. ಆ ಹುಡುಗನಿಗೆ ಅನ್ಯಾಯ ಅನ್ನೋದೇನೋ ಒಂದು ಸ್ವರೂಪದ ಬಗ್ಗೆ ಗೊತ್ತಿದೆ, ಎಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದು ಕೂಡ ಗೊತ್ತಿದೆ. ಜಪಾನ್ ದೇಶ ಎಲ್ಲರಿಗೂ ಗೊತ್ತಿದೆಯಲ್ಲ? ಜಪಾನ್ ಅಲ್ಲಿ ಒಂದು ಇಕಿಗಾಯ್, ಏನಂತ ಇಕಿಗಾಯ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಏನು ಅಂದ್ರೆ, ಚಿಕ್ಕ ವಯಸ್ಸಲ್ಲೇ ನಾನು ಮುಂದೆ ಏನಾಗಬೇಕು ಅನ್ನೋ ಒಂದು ಗುರಿನ ಅವ್ರು ಆಗ್ಲೇನೆ ಭದ್ರಪಡಿಸ್ಕೊಂತಾರೆ. ಅವರು ತಂದೆ ತಾಯಿ ಆ ಒಂದು ಗುರಿನ ನಾವು ಸಾಧನೆ ಮಾಡೋದಕ್ಕೆ ನಾಲೆಡ್ಜ್ ಮತ್ತೆ ಪರ್ಸಿವರೆನ್ಸ್ ಮತ್ತೆ ಅದ್ರ ಬಗ್ಗೆ ಸದಾ ಕೂಡ ನಡ್ಕೊಂಡೋಗೋ ರೀತಿ ಮಾಡುವಂತ ಒಂದು ವ್ಯವಸ್ಥೆ ಅದು. ಬರೀ ನನ್ಗೇನ್ ಇಷ್ಟನೋ ಅದನ್ನೇ ಮಾಡಿದ್ರೆ ಸಾಕಾ? ಸಾಲದು. ಸಮಾಜದಲ್ಲಿ ಬದುಕಬೇಕು ಅಂದ್ರೆ ಹೊಟ್ಟೆಪಾಡಿಗೆ ದುಡಿಬೇಕು. ಫಸ್ಟು ನನ್ನ ಇಂಟ್ರೆಸ್ಟ್ ಏನು, ಎರಡನೇದು ನಾನು ಮಾಡೋ ಕೆಲಸ ನನಗೆ ರಿಟರ್ನ್ಸ್ ಕೊಡುತ್ತಾ, ಅಂದ್ರೆ ನಾನು ಸಂಪಾದನೆ ಮಾಡೋಕ್ಕಾಗುತ್ತಾ ಅಂತ ಒಂದು ಕಾನ್ಸೆಪ್ಟ್ ಅದು. ಸೊ ನಿಮ್ಮಲ್ಲಿ ನಾನು ಕೇಳೋ ಪ್ರಶ್ನೆ, ಎಷ್ಟು ಜನ ನಾನು ಮುಂದಕ್ಕೆ ಇಂಥದ್ದೇ ಆಗ್ಬೇಕು ಅಂತ ಯಾರಾದ್ರೂ ಗುರಿನ ನೀವು ಇಟ್ಕೊಂಡಿದ್ದೀರಾ? ಇಟ್ಕೊಂಡಿದ್ದೀರಾ? ಗಟ್ಟಿಯಾಗಿ ಹೇಳ್ಬೇಕು. ಏನ್ ಗುರಿ? ಡಾಕ್ಟರ್ ಆಗ್ಬೇಕು. ಡಾಕ್ಟರ್ ಆಗ್ಬೇಕು ಅಂದ್ರೆ ಏನ್ ಓದ್ಬೇಕು? ಅವ್ರ ಕತ್ತಲ್ಲಿ ಹಾಕೊಂತಾರಲ್ಲ, ಅದೇನ್ ಹಾಕೊಳೋದು? ಏನ್ ಗೊತ್ತಾಗುತ್ತೆ ಅದರಿಂದ? ಇನ್ನೊಂದು ಗೊತ್ತಾಗುತ್ತೆ. ಇದೆಲ್ಲ ಸಾಮಾನ್ಯವಾದ ಎಲ್ಲಾರ್ಗೂ ಗೊತ್ತಾಗೋ ರೀತಿ ಇರೋ, ಎಲ್ಲಾರ್ಗೂ ಗೊತ್ತಿರೋ ರೀತಿ ಅಂತ ಒಂದು ಇನ್ಫಾರ್ಮೇಶನ್, ಹೌದಲ್ಲ? ನಾನು ಡಾಕ್ಟರ್ ಆಗ್ಬೇಕು ಅಂದ್ರೆ ಇನ್ನ ಡೆಪ್ತ್ ಆಗಿ ಈಗ್ಲಿಂದಲೇ ನೀವು ವಿಚಾರಗಳನ್ನ ತಿಳ್ಕೊಂಡೋದ್ರೆ ಫಸ್ಟ್ ನಿಮ್ಗೆ ಇಂಟ್ರೆಸ್ಟ್ ಬರುತ್ತೆ. ಇಂಟ್ರೆಸ್ಟ್ ಬಂದ್ರೆ ಅದ್ರ ಮೇಲೆ ಹೆಚ್ಚು ಗಮನ ಕೊಟ್ಟು ನಾವು ಎಕ್ಸ್ಪರ್ಟೀಸ್ ಆಗ್ತೀವಿ, ಹೌದಲ್ಲ? ಹೌದಲ್ಲ? ಸೊ ಆ ರೀತಿ ಒಂದು ನಾವು ನಮ್ಮ ಜೀವನದ ಶೈಲಿಯನ್ನ ಈಗ್ಲಿಂದಾನೇ ನಾವು ರೂಪಿಸ್ಕೊಂಡು ಬರ್ಬೇಕು. ಕಾನೂನಂದ್ರೆ ಏನು? ಡಿಸಿಪ್ಲಿನ್. ಡಿಸಿಪ್ಲಿನ್ ನಾವು ನಡ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಇವಾಗ ನಮ್ಮ ವಕೀಲರು ಹೇಳಿದ್ರು, ರೋಡು ಯಾವ ಕಡೆಯಿಂದ ಫಸ್ಟ್ ನೋಡ್ಕೊಂಡು ಕ್ರಾಸ್ ಮಾಡ್ಬೇಕು, ಯಾವ ಕಡೆ ಹೋಗ್ಬೇಕು ಅದೆಲ್ಲ ಹೇಳಿದ್ರಲ್ಲ. ಯಾಕೆ ನಾವು ಲೆಫ್ಟ್ ಸೈಡ್ ಇಂದ ಅಲ್ಲ, ನಾವು ರೈಟ್ ಸೈಡಲ್ಲಿ ಹೋಗ್ತೀವಿ ಅಂದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತೆ. ಸೊ ಆ ರೀತಿ ಆಗ್ಬಾರ್ದು, ಇದೇ ರೀತಿ ಇದೇ ಕಡೆ ಹೋಗ್ಬೇಕು ಅನ್ನೋದು ಒಂದು ಚೌಕಟ್ಟು ಹಾಕೊಂಡಿರೋದು ಸಮಾಜದಲ್ಲಿ, ಅದನ್ನೇ ಕಾನೂನು ಅಂತಾರೆ. ಕಾನೂನು ಅಂದ್ರೆ ಇಷ್ಟೇ, ಯಾರಿಗೂ ಬೇರೆಯವ್ರಿಗೆ ತೊಂದರೆ ಆಗದೆ ಇರೋ ರೀತಿ ನಾವು ಕೂಡ ನಮ್ಮ ಸಮಾಜದಲ್ಲಿ ಅಸ್ತಿತ್ವದಲ್ಲಿ ಇದ್ಕೊಂಡು ಇನ್ನೊಬ್ಬರಿಗೆ ಸಹಾಯ ಮಾಡಿಕೊಂಡು ಹೋಗೋ ತಕ್ಕನಂಗೆ ಇರೋ ಅಂತ ಮಾಡುವಂತ ಕಾನೂನೇ ಇದು ಮಾಡ್ತಾರೆ. ಯಾಕೆ ಈ ಕಾನೂನುಗಳು ಮಾಡ್ತಾರೆ? ನಾವೆಲ್ಲ ಬುದ್ಧಿವಂತರಲ್ಲ, ಬುದ್ಧಿವಂತರಲ್ಲ ನಾವೆಲ್ಲ, ಬುದ್ಧಿವಂತರ ದಡ್ರ? ಜೋರಾಗಿ ಹೇಳ್ಬೇಕು. ಬಟ್ ಆದ್ರೂ ಕೂಡ ಕಾನೂನು ಯಾಕೆ ಮಾಡ್ಬೇಕು? ನಮ್ಗೆಲ್ಲ ಗೊತ್ತಲ್ಲ ನಾವು ಲೆಫ್ಟ್ ಅಲ್ಲಿ ಹೋಗ್ಬೇಕು ಅಂತ. ಯಾಕೆ ಮಾಡ್ತಾರೆ ಕಾನೂನು? ಯಾಕೆ ಮಾಡ್ತಾರೆ ಕಾನೂನು? ಗೊತ್ತು ತಾನೆ, ನಾವೆಲ್ಲ ಬುದ್ಧಿವಂತರಲ್ಲ.
ನಾವು ಬುದ್ಧಿವಂತರಲ್ಲ, ಹೌದಲ್ಲ? ಕಾನೂನು ಮಾಡ್ತಾರೆ, ಬಟ್ ಎಷ್ಟು ಜನ ಅದನ್ನ ಫಾಲೋ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟು. ಸೊ ಎಷ್ಟು ಜನ ಯಾರು ಫಾಲೋ ಮಾಡಲ್ವೋ ಅಂಥವ್ರಿಗೆ ಶಿಕ್ಷೆ ಕೊಡೋದಕ್ಕೆ ನ್ಯಾಯಾಲಯಗಳಿದೆ, ಹೌದಲ್ಲ? ಸೊ ಪ್ರತಿಯೊಬ್ಬರು ಈ ಶಾಲೆಯಲ್ಲಿ ಯಾರ್ಯಾರು ವಿದ್ಯಾಭ್ಯಾಸನ ಮಾಡ್ತಾರೆ ಅವರೆಲ್ಲರಿಗೂ ಆಲ್ the best ಹೇಳ್ತಾ, ಅವ್ರ ಜೀವನ ಒಳ್ಳೇದಾಗಿರ್ಲಿ. ಕಾನೂನು ಬಗ್ಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಇರಬೇಕು. ನನಗೆ ಕಾನೂನು ಗೊತ್ತಿರಲಿಲ್ಲ ಅಂತ ಹೇಳೋದು ಅದು ಕಾನೂನಲ್ಲ, ಗೊತ್ತಾ ನಿಮ್ಗದು? ನನಗೆ ಇವನ್ನ ಚುಚ್ಚಿಬಿಟ್ಟು ಸಾಯಿಸ್ಬಿಡೋದು ಅದು ಅಪರಾಧ ಅಂತ ಗೊತ್ತಿರ್ಲಿಲ್ಲ ಅಂತ ಹೇಳೋದು ಕಾನೂನು ಅದು? ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳೋದು ಕಾನೂನಾ? ಸೊ ನನಗೆ ಈ ಕಾನೂನು ಬಗ್ಗೆ ಅರಿವಿರ್ಲಿಲ್ಲ, ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಾದ್ರೆ ಆಗೋದಿಲ್ಲ. ಸೊ ಅದಕ್ಕೆ ನಮ್ಮ ವಕೀಲರಾದ KB Suresh ರವರು ಇವತ್ತಿನ ದಿನ ಲಾ ಫಾರ್ ಆಲ್ ಒಂದು ಮ್ಯಾಗಝಿನ್ನ ತಂದಿದ್ದಾರೆ. ದೊಡ್ಡ ಕೋರ್ಟ್ ಯಾವುದು ಇಂಡಿಯಾದಲ್ಲಿ? Supreme court. ಅಲ್ಲಿ ಕೂಡ ಒಂದು ಕಾನೂನು ಸೇವಾ ಪ್ರಾಧಿಕಾರ ಅಂತ ಇದೆ. ತಾಲೂಕ್ ಮಟ್ಟದಿಂದ ಹಿಡಿದು ರಾಷ್ಟ್ರದ ಮಟ್ಟದವರೆಗೂ ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ. ಏನು ಸಂವಿಧಾನ ಎಲ್ಲರೂ ಓದಿದಿರಲ್ಲ? ಪ್ರಿಯಾಂಬಲ್ ಗೊತ್ತಾ? ಓದಿಸ್ತಾರಲ್ಲ ಇವಾಗ preamble, we the people of India ಓದಿದಿರ ಯಾರಾದ್ರು? We the people of India, ಹಾ, ವೆರಿ ಗುಡ್. ಸಾಲಮ್ಲಿ ರಿಸಾಲ್ವ್, ಯಾರು ಸಂವಿಧಾನ ಮಾಡಿರೋದು ಹೇಳಿ? ಅದು ಸರಿ, ಯಾರಿಗೋಸ್ಕರ ಮಾಡಿರೋದು? So we the people of India ಅಂದ್ರೆ ಯಾರ ಬಗ್ಗೆ ಮಾತಾಡ್ತಾ ಇರೋದು? ನಮ್ ಬಗ್ಗೆನೆ. ನಾವೇ ನಮಗೋಸ್ಕರ ಸಂವಿಧಾನನ ಮಾಡ್ಕೊಂಡ್ರು ಅಂತದ್ದು, ಹೌದಲ್ಲ? ಸೊ ಲಾ ಫಾರ್ ಆಲ್ ಅನ್ನೋ ಒಂದು ಮ್ಯಾಗಝಿನ್ನ ಒಳ್ಳೆ ಶೀರ್ಷಿಕೆಯಲ್ಲಿ ಒಂದು ಹೆಸರಿಟ್ಟು ಒಂದು ಮ್ಯಾಗಝಿನ್ನ ಪ್ರತಿಯೊಬ್ಬ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕಾನೂನಿನ ಬಗ್ಗೆ ಅರಿವು ಮೂಡಿಸೋ ಬಗ್ಗೆ ಒಂದು ಒಳ್ಳೆ ವಿಧಾನನ ಮಾಡಿ ಪ್ರತಿಯೊಬ್ಬರಿಗೂ ತಲುಪೋ ರೀತಿ ಮಾಡಿದ್ದಾರೆ. ಸೊ KB Suresh ಅವರು ಅವ್ರು ಮಾಡ್ತಾ ಇರುವಂತ ಒಂದು ಅತ್ಯುತ್ತಮವಾದ ಕೆಲಸಕ್ಕೆ ಅವ್ರಿಗೆ ಶ್ಲಾಘನೀಯವಾದ ಒಂದು ವಿಚಾರ.
ಮತ್ತೆ ಕೋರ್ಟಿನ ಸಮಯ ಹತ್ರ ಆಗ್ತಾ ಇದೆ, ಅದಕ್ಕೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಮುಂದೆ ಕೂತಿರುವಂಥ ವಕೀಲರ ಬಗ್ಗೆ ಎಲ್ಲ ಅವ್ರಿಗೆ ಕಾನೂನು ಹೇಳ್ಕೊಡೋದು ಬೇಕಾಗಿಲ್ಲ, ಅವ್ರಿಗೆಲ್ಲ ಗೊತ್ತಿದೆ. ಸೊ ತಾವೆಲ್ಲರೂ ಕೂಡ ಮಕ್ಕಳು ನಿಮ್ಮ ವಿದ್ಯಾಭ್ಯಾಸ ಬಗ್ಗೆ ಗಮನ ಕೊಟ್ಟು ನಿಮ್ಮ ತಂದೆ ತಾಯಿ ಅವ್ರಿಗೆ ಏನ್ ಮಾಡ್ಬೇಕು, ತಂದೆ ತಾಯಿ ಅವ್ರಿಗೆ ಒಳ್ಳೆ ಹೆಸರು ತರಬೇಕು, ಹೌದಲ್ಲ? ಆ ರೀತಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಓದಿ ನಿಮ್ಮ ಓದ್ತಾ ಇರುವಂತ ಶಾಲೆಗೆ ಮತ್ತೆ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದ್ಕೊಡ್ತೀರಿ ಅಂತ ಭಾವಿಸ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಅವರಿಗೆ ಮಕ್ಕಳು ಮುಂದೆ ಏನಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ, ವಿಚಾರಗಳ ತಿಳುವಳಿಕೆ ಬೇಕು ಅಂತ ತಿಳಿಸಿದ್ದಲ್ಲದೆ, ಬೇರೆಯವರಿಗೆ ತೊಂದರೆ ಮಾಡದೆ ನಾವು ಬೆಳೆಯುವ.